DOCTOR ಬೇಕು ನಿಮಗೆ, ಪ್ರತಿ ಮನೆಗೊಂದು DOCTOR ಬೇಕು. DOCTOR ಇಲ್ಲದಂಥ ಮನೆ ಇರಬಾರ್ದು. ಅದಕ್ಕೆ ಹೇಳೋದು ಫ್ಯಾಮಿಲಿ ಫಿಸಿಷಿಯನ್. ಯಾಕೆ ನಿಮಗೆ ನಿಮ್ಮಷ್ಟಕ್ಕೆ ಔಷಧಿ ತೆಕ್ಕೊಳ್ಬೇಡಿ, ಕಾಯಿಲೆಗಳನ್ನು ಏನು ಇದು ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಏನೋ ಒಂದು ಸಿಂಪ್ಟಮ್ ಇದ್ದರೂ DOCTOR ಹತ್ರ ಹೋಗಿ ಕೇಳಿ, ಯಾಕೆ ಉಂಟು ನನಗೆ ಒಂದು ಕನ್ಸಲ್ಟೇಷನ್. ನಾನು DOCTORಗೆ ಹೇಳೋದು, ನೀವು ಕನ್ಸಲ್ಟೇಷನ್ ಫೀಸ್ 10,000 ರೂಪಾಯಿ ಮಾಡಿ, ಆ್ಯಂಜಿಯೋಪ್ಲಾಸ್ಟಿ ಸುಮ್ಮನೆ ಮಾಡಿ 50 ಲಕ್ಷ ತೆಕ್ಕೊಳ್ಳೋದು ಬೇಡ. ಇಷ್ಟೇ ವ್ಯತ್ಯಾಸ. ದುಡ್ಡು ತೊಂದರೆ ಇಲ್ಲ, ದುಡ್ಡು ಬರಬೇಕು, ದುಡ್ಡು ಬರ್ತದೆ. ಆದರೆ ದುಡ್ಡು ಮತ್ತು ಅವನ ಹಣ ಹೆಣ ಎರಡು ಹಿಂದೆ ಕೊಡೋದು ಬೇಡ ಅಂತ. ಮುಂಚಿನ ಕಾಲದಲ್ಲಿ AYURVEDAದಲ್ಲಿ ಹೇಳ್ತಾನೆ, ವೈದ್ಯರಾಜೋ ನಮಸ್ತುಭ್ಯಂ, ಯಮರಾಜ ಸಹೋದರ, ನಿನಗೆ ನಮಸ್ಕಾರ, ಯಾಕಂದ್ರೆ ನೀನು ಯಮರಾಜನ ತಮ್ಮ. ಅದು ಇನ್ಸಲ್ಟ್ ಅಲ್ಲ, ಪ್ರೈಸ್. ಯಮರಾಜ ಒಬ್ಬನೇ ಎಥಿಕಲ್ ರಾಜ. ಅವನು ನಾಯಿಯನ್ನಾಗಲಿ ಮನುಷ್ಯನ ಒಂದೇ ರೀತಿ ಕೊಲ್ತಾನೆ, ರಾಜನನ್ನು ಹಾಗೆ ಕೊಲ್ತಾನೆ. ಹಾಗಾಗಿ ಅವನು ಒಳ್ಳೇದು. ಆದರೆ ಎರಡನೇ ಲೈನ್ ಉಂಟು, ಅದು ಒಳ್ಳೇದಲ್ಲ. ಯಮಸ್ತು ಹರತೆ ಪ್ರಾಣಾನ್, ಯಮ ಮಾತ್ರ ಪ್ರಾಣ ತೆಕ್ಕೊಂಡು ಹೋಗ್ತಾನೆ. ವೈದ್ಯೋ ಪ್ರಾಣಾನ್ ಧನಾನೀಚ, ನೀನು ದುಡ್ಡು ಪ್ರಾಣ ಎರಡು ಕೊಂಡು ಹೋಗ್ತೀಯ ಅಂತ. ಇದು ಎಲ್ಲಿವರೆಗೆ ಬಂದೆ ಅಂದರೆ, ಕಾರ್ಪೊರೇಟ್ HOSPITAL ನೀವು ಅಲ್ಲಿ ಹೋದರೆ ಕ್ಯಾನ್ಸರ್ ಅಂದರೆ ಕ್ಯಾನ್ಸರ್ಗೆಲ್ಲ ನಮ್ಮ ಹತ್ರ ಹೊಸ ಮದ್ದುಂಟು, ಒಂದು ಇಂಜೆಕ್ಷನಿಗೆ 2.5 ಲಕ್ಷ ಅಂತ ಹೇಳ್ತಾರೆ. ಕೊಟ್ಟು ಕೊಟ್ಟು ನೀವು ಸತ್ತ ನಂತರ ಒಂದು 50 ಲಕ್ಷ ರೂಪಾಯಿ ಆದರೆ, 1 ರೂಪಾಯಿ ಕಮ್ಮಿ ಆದರೆ ಹೆಣ ಕೊಡೋದಿಲ್ಲ. ಹಣ ಕೊಡದಿದ್ರೆ ಹೆಣ ವಾಪಸ್ ಇಲ್ಲ ಅಂತ. ಇದು ನಮ್ಮ ಫಿಲಾಸಫಿ. ಹಾಗಾಗಿ ಇದೆಲ್ಲ ಸ್ಟೇಜಿಗೆ ಹೋಗೋದು ಬೇಡ.